ನಮಸ್ಕಾರ ರೀ ಫ್ಯಾಮಿಲಿ, ಎಲ್ಲರೂ ಹೆಂಗದಿರಿ? ನಾನಂತೂ ಮಸ್ತ್ ಅದೀನಿ, ನೀವು ಮಸ್ತ್ ಅದಿರಿ ಅಂತ ಕೆಲಸ ಇವತ್ತಿನ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ ಬರ್ರಿ. Welcome back to my YouTube channel ರೀ. ನಾನು ನಿಮ್ಮ ಧಾರವಾಡ ಹುಡುಗ ಕಬಡ್ಡಿ ಪ್ಲೇಯರ್. ಭಾಳ ದಿವಸದಿಂದ ಆತ ನೀವು ನನ್ನ ನೋಡಿರ್ಕಿಲ್ಲ ಅಂತ ಕಾಣಿಸ್ತೈತಿ. ಒಂದು ತಿಂಗಳದಿಂದ ಸೋಷಿಯಲ್ ಮೀಡಿಯಾದಿಂದ ದೂರಿದ್ದೆ. ಅಂದ್ರೆ ದೂರ ಇಲ್ಲ, ಇದ್ದಿರ್ಕಿಲ್ಲ. ಯಾಕಪ್ಪ ಅಂದ್ರೆ ಇನ್ಸ್ಟಾಗ್ರಾಮ್ ಬಂದ್ ಆದಾಗಿಂದ ಭಾಳಷ್ಟು ಮಂದಿ ನೋಡ್ರಿಕಿಲ್ಲ ಅಂತ ಕಾಣಿಸ್ತೈತಿ. ಒಂದು ತಿಂಗಳಾದ ಮೇಲೆ ನಾನು ಯಾಕೆ ಓಪನ್ ಅಪ್ ಆಗೇನಪ್ಪ ಅಂತಂದ್ರೆ, ಅದ್ರ ಮೇಲೆ ಡಿಪೆಂಡ್ ಅಪ್ ಆಗಿದ್ದೆ ನಾನು. 60,000 ಫಾಲೋವರ್ಸ್ ಇದ್ರೆ ಅದನ್ನು ಪಡಿಬೇಕಂದ್ರೆ 3 ವರ್ಷ ಕಷ್ಟಪಟ್ಟೀನಿ. ಏನೋ ಒಂದು ಕಂಟೆಂಟ್ ಚಲೋ ಕೊಡಾಕತ್ತಿದ್ದೆ, ಹೆಲ್ಪ್ ಆಗತ್ತಿದ್ದೆ ಎಲ್ಲರಿಗೂ. ಅಕೌಂಟ್ ಮಾತ್ರ ಸಸ್ಪೆಂಡ್ ಆಗಿಬಿಟ್ಟೈತಿ. ಅದ್ರ ಬಗ್ಗೆ ನಾನು ರಿಸರ್ಚ್ ಮಾಡಿದಾಗ ಬರ್ತೈತಿ ವೇಟ್ ಮಾಡ, ಬರ್ತೈತಿ ವೇಟ್ ಮಾಡ್ತಾ ಅಂತ ಹೇಳಿ ಭಾಳಷ್ಟು ಮಂದಿ ಹೇಳಿದಾರೆ. ಅದಕ್ಕೆ ವೇಟ್ ಮಾಡಾಕತ್ತೇನಿ, ವೇಟ್ ಮಾಡಾಕತ್ತೇನಿ. ನನ್ನ ಅಕೌಂಟ್ ಹೊಳೆ ಬರ್ತೈತೆ ಅನ್ನೋ ಒಂದು ನಂಬಿಕೆ ಐತಿ. ನನ್ನ ಫ್ಯಾಮಿಲಿ ಮೇಲೆ ನನಗೆ ಭಾಳ ನಂಬಿಕೆ ಐತಿ. ಇನ್ಸ್ಟಾ ಫ್ಯಾಮಿಲಿ ಅಷ್ಟು ಸ್ಟ್ರಾಂಗ್ ಐತಿ ನಂದು. ಬರೋ ತನಕ ಏನು ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ಇನ್ನೊಂದು ಇನ್ಸ್ಟಾಗ್ರಾಮ್ ಅಕೌಂಟ್ ಮಾಡೇನಿ, ಅದಕ್ಕೂ ಸಪೋರ್ಟ್ ಮಾಡಿರಿ. ಜಾಬ್ ಅಪ್ಡೇಟ್ ಕಂಟಿನ್ಯೂ ಕೊಟ್ಕೊತ ಇದ್ದೆ, ಭಾಳಷ್ಟು ಮಂದಿಗೆ ಹೆಲ್ಪ್ ಆಗಿದ್ದೆ ಮತ್ತು ಭಾಳಷ್ಟು ಹುಡುಗರಿಗಿನ ಕೆಲಸ ಕೊಡ್ಸೀನಿ, ಫೀಮೇಲ್ಸಿಗೂ ಕೆಲಸ ಕೊಡ್ಸೀನಿ ಪ್ರೈವೇಟ್ ಕಂಪನಿ ಒಳಗೆ. ಏನಾಗೈತೆ ಅಂದ್ರೆ ನನ್ನ ಎನರ್ಜಿ ಪೂರ ಡೌನ್ ಆಗೈತಿ. ಯಾಕಪ್ಪ ಅಂತಂತಂದ್ರೆ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ನೂ ಇಲ್ಲ, ಮತ್ತು ಒಳ್ಳೆ ಯೂಟ್ಯೂಬ್ ಒಳಗೆ ಒಂದು ಸ್ವಲ್ಪ ರೀಚ್ ಸಿಗಂತಿಲ್ಲ. ಅದ್ರ ಸಲುವಾಗಿ ನಾನು ವಿಡಿಯೋ ಮಾಡೋದು ಕಮ್ಮಿ ಮಾಡಿದ್ದೆ. ಬಟ್ ಕೆಲಸ ಮಾಡ್ಕೊತಾನೆ ಇರ್ಬೇಕು, ನನ್ನ ಪ್ರಯತ್ನ ನಾನು ಬಿಡಬಾರ್ದಂತ ಕೆಲಸ ಯೂಟ್ಯೂಬ್ ಒಳಗೆ ವಿಡಿಯೋ ಹಾಕಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಆಲ್ರೆಡಿ 2 ರೀಲ್ಸ್ ಹಾಕೀನಿ, ಒಂದು CNC machine ಆಪ್ರೇಟಿಂದ, ಹಂಗೆ ಇನ್ನೊಂದು RT vehicle forklift ವೆಹಿಕಲ್ದ ಡ್ರೈವರ್ಸ್ ಬೇಕಾಗಿದ್ದಾರೆ, ಅದ್ರದ್ದು ವಿಡಿಯೋ ಮಾಡಿದ್ದೇನೆ. ಹೋಗಿ ಶಾರ್ಟ್ಸ್ ಒಳಗೆ ನೋಡ್ರಿ. ಇವತ್ತಿನ ವಿಡಿಯೋ ಏನಿತ್ತಪ್ಪ ಅಂತಂತಂದ್ರೆ ಒಂದು ಜಾಬ್ ಅಪ್ಡೇಟ್ ಬಂದೇನಿ, ತೊಗೊಂಬಂದೇನಿ. ಮಸ್ತ್ ಐತಿ ಜಾಬ್ ಅಪ್ಡೇಟ್, ಅದ್ರ ಬಗ್ಗೆ ಇವತ್ತು ಮಾತಾಡೋಣ ಬರ್ರಿ. ಇವತ್ತಿನ ಜಾಬ್ ಅಪ್ಡೇಟ್ ಏನಪ್ಪ ಅಂತಂತಂದ್ರೆ, ಅದಕ್ಕಿಂತ ಮೊದಲು ನಾನು ಹೇಳೋದನ್ನ ಕರೆಕ್ಟಾಗಿ ತಿಳ್ಕೊರಿ. ಫಸ್ಟ್ ಏನಪ್ಪ ಅಂತಂತಂದ್ರೆ, ನಾ ಜಾಬ್ ಮಾಡು ಅಂದ್ರೆ ಇನ್ಫಾರ್ಮೇಷನ್ ಕೊಡು ಅಪ್ಡೇಟ್ ವಿಡಿಯೋ ಆದಷ್ಟು ಶೇರ್ ಮಾಡಿರಿ, ಹೆಲ್ಪ್ಫುಲ್ ಆಕೈತಿ. ಯಾಕಂದ್ರೆ ಭಾಳಷ್ಟು ಮಂದಿ ಖಾಲಿ ಅಡ್ಡಾಡ್ತಿರ್ತಾರೆ, ಅಂಥವ್ರಿಗೆ ಹೆಲ್ಪ್ಫುಲ್ ಆಕೈತಿ. ಇನ್ನೊಂದು ಏನಪ್ಪ ಅಂತಂದ್ರೆ, ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಲ್ ಮಾಡಿರಿ. ಅವ್ರು ರೆಸ್ಪಾನ್ಸ್ ಮಾಡಿಲ್ಲ ಅಂತಂದ್ರೆ ವರ್ಕಿಂಗ್ ಡೇ ಅಂದ್ರೆ ವರ್ಕಿಂಗ್ ಅವರ್ಸ್ ಇರ್ತೈತಲ್ಲ, ಅವ್ರ ವರ್ಕಿಂಗ್ ಡೇಸ್ ಅವರ್ಸ್ ಬೆಳಗ್ಗೆ 10ರಿಂದ ಸಂಜೆ 5ರ ತನಕ ಕಾಲ್ ಮಾಡಿರಿ. ಅಷ್ಟ್ರೊಳಗೆ ಕಾಲ್ ಮಾಡಿ ನಿಮ್ಮ ಇಂಟರ್ವ್ಯೂ ಸೆಟ್ ಮಾಡ್ಕೊರಿ. ಎತ್ತಲಿಲ್ಲ ಅಂತಂತಂದ್ರೆ ನೀವು ಅಲ್ಲೇ ತಿಳ್ಕೊಬೇಕು ವೇಕೆನ್ಸಿ ಫುಲ್ ಆಗಿದಾವ ಅಂತೇಳಿ. ಆಮೇಲೆ ನೀವು ನನಗೆ ಬೈಬಾರ್ದೆ, ಯಾಕಂತಂದ್ರೆ ಭಾಳಷ್ಟು ಮಂದಿಗೆ ರಾಂಗ್ ಕಮ್ಯುನಿಕೇಷನ್ ಹೋಕ್ಕೈತಿ. ಅದ್ರ ಸಲುವಾಗಿ ನಾನು ಉತ್ತರ ಕರ್ನಾಟಕ ಭಾಷೆ ಒಳಗನ ನಾನು ವಿಡಿಯೋ ಕಂಟಿನ್ಯೂ ಮಾಡಾವದೇನಿ. ಯೂಟ್ಯೂಬ್ ನನಗೆ ಸಪೋರ್ಟ್ ಮಾಡಾಕತೈತಿ. ಆಲ್ಮೋಸ್ಟ್ ನನ್ನ ಇನ್ಸ್ಟಾಗ್ರಾಮ್ ಹೊಸ ಸಬ್ಸ್ಕ್ರೈಬರ್ಸ್ ಮತ್ತು ಒಳ್ಳೆ ಹೊಸಬ್ರು ಬಂದ ಕೆಲಸ ನನ್ನ ಯೂಟ್ಯೂಬಿಂದ ಹೆಲ್ಪ್ ತಗೋರಿ. ಯೂಟ್ಯೂಬಿಂದ ನಾನು ಮಾಹಿತಿ ಕೊಡ್ತಿರ್ತೀನಿ, ಕಂಟಿನ್ಯೂ ಕೊಡ್ತಿರ್ತೀನಿ. ಹಂಗೆ ನೀವು ಸಪೋರ್ಟ್ ಮಾಡ್ಕೊತ ಇರಿ. ಆದಷ್ಟು ವಿಡಿಯೋ ಶೇರ್ ಮಾಡೋದ್ರಿಂದ ಅವ್ರಿಗೂ ಹೆಲ್ಪ್ಫುಲ್ ಆಕೈತಿ. ಇವತ್ತಿನ ವಿಡಿಯೋ ಏನು ಅಂದ್ರೆ, ಇವತ್ತಿನ ಇನ್ಫಾರ್ಮೇಷನ್ ಏನಪ್ಪ ಅಂತಂದ್ರೆ, ಗ್ಲೋಬಲ್ HR solution ಅಂದ್ರೆ ಗ್ಲೋಬಲ್ HR consultancy team ಕಡೆಯಿಂದ ಹೈರಿಂಗ್ ತೊಗೊಂಬಂದೇನಿ. ಇದು ಎಲ್ಲೆಲ್ಲಿ ಇರ್ತೈತಿ ಹೈರಿಂಗ್ ಅಂತಂದ್ರೆ, ಬೆಳಗಾವಿ ಮತ್ತು ಏಕಸ್ ಮಚ್ಚೆ ಮತ್ತು ಉಡೇಂಬಾಗ, ಹೊಂಗಲ್ ಮತ್ತು ಕನೇಗಲ್ ಮತ್ತು ಹಂಗೆ ನಮ್ಮ ಧಾರವಾಡದೊಳಗೆ ನಮ್ಮ ಇವೆಲ್ಲ ನಾನು ವರ್ಕಿಂಗ್ ಲೊಕೇಶನ್ ಏನು ಹೇಳಿದೆ ಅಲ್ಲ, ಒಂದು ಸ್ವಲ್ಪ ಓದೋದ್ರಾಗ ಹಿಂದೆ ಮುಂದೆ ಆಗಿರ್ಬೋದು. ಬಟ್ ಇವೆಲ್ಲ ವರ್ಕ್ ಲೊಕೇಶನ್ ಇಲ್ಲೇ ಲೋಕಲ್ ಅದಾವ. ಉತ್ತರ ಕರ್ನಾಟಕದಾಗ ಯಾವ್ಯಾವ ಕೈಗಾರಿಕಾ ಪ್ರದೇಶಗಳು ಅದಾವಲ್ಲ, ಅಲ್ಲಿ ಇದೊಂದು ಜಾಬ್ ಅಪ್ಡೇಟ್ ಇರ್ತೈತಿ. ನೀವೇನಾದರೂ ಡೈರೆಕ್ಟ್ ಕನೆಕ್ಟ್ ಆದ್ರಿಪ್ಪ ಅಂತಂದ್ರೆ ಫ್ರೀ ಆಫ್ ಕಾಸ್ಟ್ ಒಳಗೆ ಜಾಬ್ ಕೊಡಿಸ್ಕೊಡ್ತಾರೆ. ಫೀಸ್ ಇರುವುದಿಲ್ಲ. ನಾನು ಇನ್ನೊಮ್ಮೆ ಹೇಳಾಕತ್ತೀನಿ, ಫ್ರೀ ಆಫ್ ಕಾಸ್ಟ್ ಒಳಗೆ ನಿಮಗೆ ಜಾಬ್ ಕೊಡಿಸ್ಕೊಡ್ತಾರೆ. ಎಲ್ಲಾನು 16,000 15,000 ಮೇಲನ ಐತಿ. ESI PF ಇರ್ತೈತಿ. ಇದೊಂದು ಜಾಬ್ ಅಪ್ಡೇಟ್ ಏನಪ್ಪ ಅಂತಂದ್ರೆ, ಈಗ ಸದ್ಯ ಮಟ್ಟಿಗೆ ನಮ್ಮ ಧಾರವಾಡದೊಳಗೆ ಹೈರಿಂಗ್ ನಡ್ಯಾಕತೈತಿ. ಅದು ಹೈರಿಂಗ್ ಏನು ಇರ್ತೈತಪ್ಪ ಅಂತಂದ್ರೆ, ಇಲ್ಲಿ ಕೆಲಸ ಜಾಸ್ತಿ ಯಾರನ್ನ ಪಿಕ್ ಮಾಡ್ತಾರೆ ಅಂತಂದ್ರೆ, ITI, diploma, BE, BTech ಮಾಡಿದಾರನ್ನ ಇಲ್ಲಿ ಹೈರಿಂಗ್ ನಡಿತೈತಿ. ಕಂಟಿನ್ಯೂ ವರ್ಷ ಪೂರ್ತಿ ಹೈರಿಂಗ್ ಇರ್ತೈತಿ. ಅದು ಮಾತ್ರ ಪಕ್ಕ. ವರ್ಷ ಪೂರ್ತಿ ಹೈರಿಂಗ್ ಇರ್ತೈತಿ, ಕೆಲಸ ತಗೋತಿರ್ತಾರೆ, ಇಂಟರ್ವ್ಯೂ ನಡೀತಾ ಇರ್ತಾವ. ನೀವು ಇಂಟರ್ವ್ಯೂಗೆ ಹೆಂಗೆ ಪ್ರಿಪೇರ್ ಆಗ್ಬೇಕು ಅನ್ನೋದು ನಿಮಗೆ ಬಿಟ್ಟಿದ್ದ. ಎಕ್ಸ್ಪೀರಿಯನ್ಸ್ ಇತ್ತಂದ್ರೆ ಭಾಳ ಚಲೋ. ಯಾಕಂತಂದ್ರೆ ಕಂಪ್ನಿ ಫೀಲ್ಡ್ ಒಳಗೆ ಎಕ್ಸ್ಪೀರಿಯನ್ಸ್ ಇಲ್ಲ ಅಂತಂದ್ರೆ ನಾಯಿಕ್ಕಿಂತ ಹತೋತು ನೋಡ್ತಾರೆ. ನನಗೆ ಅನುಭವ ಐತಿ, ಅದ್ರ ಸಲುವಾಗಿ ಹೇಳಾಕತ್ತೇನಿ. ನಾನು ಪ್ರೈವೇಟ್ ಕಂಪನಿ ಒಳಗನೆ ಕೆಲಸ ಮಾಡೋದು. ಇವತ್ತಿನ ಜಾಬ್ ಅಪ್ಡೇಟ್ ಇದು ನಾನು ಹೇಳಿದೆ ಅಲ್ಲ, ಬೆಳಗಾವಿ, ಧಾರವಾಡ ಅಂತ ಸುತ್ತಮುತ್ತ ಅಂದರೆ ಈಗ ಬೆಳಗಾವಿ ಕೆಲವೊಂದು ಈಗ ಮಚ್ಚೆ ಇಂಡಸ್ಟ್ರಿ ಎಲ್ಲ ಆಗಲಿ, ಮತ್ತು ವೇಗಾ ಕಂಪನಿ, ಹಂಗೆ ನಮ್ಮ ಧಾರವಾಡದೊಳಗೆ ಹೊಡ್ಯಾಕ, ಮತ್ತು ಕೆಲವೊಂದಿಷ್ಟು ಭಾಳ ಕಂಪ್ನಿಗಳು ಅದಾವ, ದೊಡ್ಡ ದೊಡ್ಡ ಕಂಪ್ನಿಗಳು ಅದಾವ, ಪ್ರೊಡಕ್ಷನ್ ಕಂಪ್ನಿ, ಅಲ್ಲೇ ಕೆಲ್ಸಕ್ಕೆ ತಗೋಕತ್ತಾರ. ಹಂಗೆ ಇದೊಂದು ಗ್ಲೋಬಲ್ HR consultancy ಕಡೆಯಿಂದ ಹೈರಿಂಗ್ ನಡೆಯತೈತಿ. ಯಾರ್ಯಾರಿಗೆ ಮೇನ್ ಈಗ ಯಾರಿಗೆ ಫೋಕಸ್ ಮಾಡಕತ್ತಾರಪ್ಪ ಅಂತಂದ್ರೆ, ಅವ್ರು ವೆಲ್ಡರ್ಸ್ಗಳ್ನ, ITI welding ಮಾಡಿರ್ತಾ, ವೆಲ್ಡರ್ಸ್ ಅಂದ್ರೆ ವೆಲ್ಡಿಂಗ್ ಫೀಲ್ಡ್ ಮಾಡಿರ್ತಾರಲ್ಲ, ಅಂಥವ್ರಿಗೆ ಕೆಲಸ ಕೊಡ್ಸತ್ತಾರ. ಮತ್ತು CNC machine operate ಮಾಡೋರ್ನ, ಮತ್ತು VMC, HMC ಇದೊಂದು ಭಾಳ ಅಂದ್ರೆ ಭಾಳ ರೇರ್ ಆಗೈತಿ. ಅಂಥವ್ರು ಏನಾದರೂ ಇಲ್ಲಿ ಬಂದು ಕೆಲಸ ಜೀವನ ಕಟ್ಕೋತೀನಿ ಮತ್ತು ಒಳ್ಳೆ ಕೆಲಸ ಮಾಡ್ತೀನಿ ಅಂತಂದ್ರೆ ಭಾಳ ಚಲೋ. ಯಾಕಪ್ಪ ಅಂತಂದ್ರೆ CNC ಮತ್ತು VMC, HMC ಇದು ಕಡಿಮೆ ಮಷಿನ್ ಹ್ಯಾಂಡಲ್ ಮಾಡೋರು. ಅದ್ರ ಸಲುವಾಗಿ ನಾನು ಹೇಳಾಕತ್ತೇನೆ. ಇನ್ನೂ ಒಮ್ಮೆ ಯಾಕೆ ಹೇಳಾಕತ್ತೇನಪ್ಪ ಅಂತಂದ್ರೆ, ನೀಡಿತ್ತಪ್ಪ ಅಂತಂದ್ರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರಿಗೆ ಕಾಲ್ ಮಾಡಿರಿ, ನಿಮ್ಮ ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ಕೊರಿ. CNC, VMC, HMC ಇವ ಮಷಿನ್ಗಳನ್ನ ನೀವೇನಾದರೂ ಹ್ಯಾಂಡಲ್ ಮಾಡ್ತಿದ್ರಿ, ನಿಮ್ಮ ಕಡೆ ಎಕ್ಸ್ಪೀರಿಯನ್ಸ್ ಇತ್ತಂತಂದ್ರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಲ್ ಮಾಡಿರಿ. ನನಗೆ ಧಾರವಾಡ ಲೊಕೇಶನ್, ಬೇಲೂರು ಕೈಗಾರಿಕಾ ಪ್ರದೇಶದೊಳಗೆ ಜಾಬ್ ಬೇಕಾಗೈತಿ ಅಂತ ಕೇಸ್ ಹೇಳ್ರಿ. ನಿಮ್ಗೊಂದು 16-17 ಸಾವಿರ ರೂಪಾಯಿ ಪ್ಲಸ್ OT, ESI, PF ಇದ್ದಿದ್ದನ್ನ ಕೆಲಸ ಕೊಡ್ತಾರೆ. ಇದ್ರೊಳಗಂತೂ ಯಾವುದೇ ಥರದ ಮೋಸ ಇರೋದಿಲ್ಲ. ಹಂಗೆ ಡ್ರಿಲ್ಲಿಂಗ್ ಮತ್ತು ಮಿಲ್ಲಿಂಗ್ ಮತ್ತು ಆಪರೇಷನ್ ಟೀಮ್, ಪ್ರೋಗ್ರಾಮರ್ಸ್ ಮಾಡೋರು ಮತ್ತು ಸೂಪರ್ವೈಸರ್ಸ್, ಮ್ಯಾನೇಜರ್ಸ್ ಮತ್ತು ಸ್ಟೋರ್ ಹ್ಯಾಂಡಲ್ ಮಾಡೋರು, ಅಕೌಂಟ್ಸ್ ಅದ ಚೆಕ್ ಮಾಡೋರು ಮತ್ತು ಪರ್ಚೇಸಸ್ ಮಾಡೋದು ಮತ್ತು ಪ್ರೊಡಕ್ಷನ್ ಟೀಮ್ ಡಿಪಾರ್ಟ್ಮೆಂಟ್ ಮತ್ತು ಹಂಗೆ ಅದರ್ ಡಿಪಾರ್ಟ್ಮೆಂಟ್ಸ್ ಒಳಗೂ ಇವ್ರು ಹೈರಿಂಗ್ ಮಾಡ್ಕೋತಾರೆ. ಇವೆಲ್ಲ ಏನೇನಪ್ಪ ಅಂತಂದ್ರೆ, ಆಯಾ ಡಿಪಾರ್ಟ್ಮೆಂಟ್ ಒಳಗೆ ಇವ್ರು ಕೆಲಸ ಹುಡುಕಿ ತಾವು ಸೆಟ್ ಮಾಡಿರ್ತಾರೆ, ಅದ್ರೊಳಗೆ ಹೋಗಿ ನೀವು ಜಾಯ್ನ್ ಆಗೋದು. ಯಾಕಂದ್ರೆ ಕಂಪನಿಗಳು ಭಾಳ ಆಗ್ಯಾವ ಬೇಲೂರು ಕೈಗಾರಿಕಾ ಪ್ರದೇಶದೊಳಗೆ. ಹಂಗೆ ನಿಮ್ಗೆ ಅದನ್ನು ನಾನು ನಿಮ್ಗೆ ತಿಳಿಸಿ ಹೇಳಾಕತ್ತೀನಿ. ಇಷ್ಟು ಅಂದ್ರೆ ಪೊಸಿಷನ್ ಪೋಸ್ಟ್ಗೆ ಇವ್ರು ಹೈರಿಂಗ್ ಮಾಡ್ಕೋತಾರೆ. ಈಗ ಸದ್ಯ ಮಟ್ಟಿಗೆ ಅದೇ ಹೇಳಿದಲ್ಲ, CNC VMCಗೆ ಜಾಸ್ತಿ ಫೋಕಸ್ ಮಾಡಂತಾರೆ. ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಇತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರಿಗೆ ಕಾಲ್ ಮಾಡಿರಿ. ಇವಾಗ ಏನಾಗೈತಪ್ಪ ಅಂತಂದ್ರೆ HR global consultancy manager ಆದ ಶಿವಾನಂದ್ ಸರ್ ಅವರು ಹೈರಿಂಗ್ ಮಾಡ್ಕೋಕತ್ತಾರ. ಹಂಗೆ ನೀವು ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರಿಗೆ ಕಾಲ್ ಮಾಡಿದ್ರಿಪ್ಪ ಅಂತಂದ್ರೆ ಪೂರ್ತಿ ಮಾಹಿತಿ ಹೇಳ್ತಾರೆ ನಿಮ್ಗೆ. ನೀವೇನಾದರೂ ಎಕ್ಸ್ಪೀರಿಯನ್ಸ್ ಪರ್ಸನ್ ಇದ್ದೀರಿಪ್ಪ ಅಂತಂದ್ರೆ ಭಾಳ ಚಲೋ. ಶಿವಾನಂದ್ ಸರ್ ನಿಮ್ಗೆ ಮಾತಾಡ್ತಾರೆ. ಈಗ HR global ಟೀಮಿನ ಕನ್ಸಲ್ಟೆನ್ಸಿಗೆ ಅದಕ್ಕೆ ಮ್ಯಾನೇಜರ್ ಅವ್ರು ನಿಮ್ಗೆ ಕನೆಕ್ಟ್ ಆಕಾರ ಮತ್ತು ಒಳ್ಳೆ ಇಂಟರ್ವ್ಯೂ ಸೆಟ್ ಮಾಡಿ ಕೊಡ್ತಾರೆ. ಯಾವುದೇ ರೀತಿ ಫೀಸ್ ಇರೋದಿಲ್ಲ. ಹಂಗೆ ಏನಾದರೂ ಫೀಸ್ ಇತ್ತಪ್ಪ ಅಂತಂತಂದ್ರೆ ಅದು ನಿಮಗೆ ಅವರಿಗೆ ನಿಮ್ಗೆ ಅಂಡರ್ಸ್ಟ್ಯಾಂಡ್, ನನಗೆ ಇದ್ರೊಳಗೆ ತೊಗೋಬೇಡ್ರಿ. ಯಾಕಂದ್ರೆ ಜಸ್ಟ್ ಮಾಹಿತಿ ಕೊಡ್ತೀನಿ ನಾನು. ಎಷ್ಟೋ ಮಂದಿಗೆ ಕೆಲಸದ ಮಾಹಿತಿ ಇಲ್ದಂಗನ ಕಂಪ್ನಿ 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 ಅಡ್ಡಾಡ್ತಿರ್ತಾರೆ ಕೆಲಸ ಇಲ್ಲಲ್ದ. ಅದಕ್ಕೆ ಹೆಲ್ಪ್ ಆಕೈತಿ. ಆದಷ್ಟು ವಿಡಿಯೋ ಶೇರ್ ಮಾಡಿರಿ. ಇವಾಗ ಏನೇನು ಹೇಳಿದೆ ಅಂತಂದ್ರೆ ಪೂರ ಒಂದು ಕಂಪ್ನಿ ಫೀಲ್ಡ್ ಒಳಗೆ ಏನೇನು ಟೀಮ್ ಇರ್ತಾವಲ್ಲ, ಆ ಟೀಮನ್ನು ನಾನು ನಿಮಗೆ ಹೇಳಿದೆ. ಅಲ್ಲೇ ಇದೊಂದು HR global consultancy ಕಡೆಯಿಂದ ಹೈರಿಂಗ್ ನಡೆಯತೈತಿ. ನಮ್ಮ ಧಾರವಾಡದ ಬೇಲೂರು ಇಂಡಸ್ಟ್ರಿಯಲ್ ಏರಿಯಾದೊಳಗೆ ಹೊಸ ಹೊಸ ಕಂಪ್ನಿ ಟೈಅಪ್ ಮಾಡ್ಕೊಂಡಾರ ಇವ್ರು. ಪ್ರೊಡಕ್ಷನ್ ಕಂಪನಿ, ಮಷಿನರಿ ಕಂಪನಿಗಳೊಳಗೆ ವರ್ಕ್ ಮಾಡ್ಬೋದು. ಹಂಗೆ ಏನಪ್ಪ ಅಂತಂತಂದ್ರೆ ಸ್ಯಾಲ್ರಿ ಬಂದ್ಬಿಟ್ಟು ಒಂದು 20,000 ತನಕನೂ ಅರ್ನ್ ಮಾಡ್ಬೋದು ನೀವು ತಿಂಗಳ. ಕೆಲಸ ಹೆಂಗೆ ಇರ್ತೈತಿ ಬಿಡ್ತೈತಿ ನಿಮಗೆ ಬಿಟ್ಟಿದ್ದ. ಭಾಳ ತಲೆ ಓಡಿಸಿದವರು ಭಾಳ ಮನ್ಯಾಗ ಖಾಲಿ ಕುಂತ ಇಂಥ ವಿಡಿಯೋ ನೋಡಿ ಕೆಲಸ ಕಮೆಂಟ್ ಹಾಕ್ತಿರ್ತಾರೆ, ಫೇಕ್ ಇರ್ತೈತಿ. ಇದೊಂದು ಮೇನ್ ಯಾಕಂತಂತಂದ್ರೆ ನಾವು ಮಾಹಿತಿ ಕೊಡ್ತೇವಪ್ಪ ಅಂತಂದ್ರೆ ಅವ್ರ ಕಡೆ ಮಾಹಿತಿ ಇರೋದಿಲ್ಲ, ಮತ್ತು ಟ್ರೈ ಮಾಡಿರಲ್ಲ. ಹಂಗೆ ಮ್ಯಾಲಿನ ಮಾತಿಗೆ ಈಗ ಪಟ್ ಅಂತ ಬಂದಿರ್ತೈತೆ, ಫೇಕ್ ಅಂತ ಹಾಕ್ಬಿಡ್ತಾರೆ. ಇದು ಯಾವುದೇ ರೀತಿ ಫೇಕ್ ಇರೋದಿಲ್ಲ. ಗ್ಲೋಬಲ್ HR consultancy ಕಡೆಯಿಂದ ಹೈರಿಂಗ್ ನಡೆಯಾಕತ್ತೈತಿ ಆಲ್ರೆಡಿ. ನೀವೇನಾದರೂ ಬೆಳಗಾವಿ ಲೊಕೇಶನ್ ಬೇಕಾಗಿತ್ತಂದ್ರೆ ಕಾಲ್ ಮಾಡಿ, ಬೆಳಗಾವಿಗೆ ಬೇಕ್ರಿ ನನಗೆ ಅಂತ ಹೇಳಿದ್ರು ಬೆಳಗಾವಿ ಒಳಗೆ ಹಾಕಿ ಕೊಡ್ತಾರೆ. ಮತ್ತು ಒಳ್ಳೆ ಬೇಲೂರು ಇಂಡಸ್ಟ್ರಿಯಲ್ ಏರಿಯಾ ಅಂದ್ರೆ ಧಾರವಾಡದ ಬೇಲೂರು ಇಂಡಸ್ಟ್ರಿಯಲ್ ಏರಿಯಾಗೆ ಬೇಕಪ್ಪ ಅಂತಂದ್ರೆ ಬೇಲೂರು ಇಂಡಸ್ಟ್ರಿಯಲ್ ಏರಿಯಾದಾಗೂ ಜಾಬ್ ಕೊಡ್ತಾರೆ. ಹಂಗೆ OT facility ಇರ್ತೈತಿ, ESI ಇರ್ತೈತಿ, PF ಇರ್ತೈತಿ. ಇವನ್ನೆಲ್ಲ ಬೆನಿಫಿಟ್ಸ್ನು ಕೊಟ್ಟು ಕೆಲಸ ಫುಡ್ನು ಕೊಡ್ತಾರೆ. ಹಂಗೆ ಏನಾದರೂ ಅವ್ರಿಗೆ ಏನಾದರೂ ಜಾಸ್ತಿ ನೀಡಿತ್ತ, ಜಾಸ್ತಿ ಮಂದಿ ನೀವಾಗಿ ಹೊಕ್ಕೇನಪ್ಪ ಅಂತಂತಂದ್ರೆ, ಅಂದ್ರೆ ಒಂದು ಟೀಮ್ ಆಗಿ ನೀವು ಹೊಕ್ಕೇನಪ್ಪ ಅಂತಂತಂದ್ರೆ ರೂಮ್ನು ಮಾಡಿ ಕೊಡ್ತಾರೆ. ಅದೊಂದು ಫೆಸಿಲಿಟಿ ಚಲೋ ಐತಿ. HR global consultancy ಕಡೆ ಅವರಿಗೆ thanks ಹೇಳ್ಬೇಕಾಕೈತಿ. ಯಾಕಪ್ಪ ಅಂತಂದ್ರೆ ಇದೊಂದು ಜಾಬ್ ಅಪ್ಡೇಟ್ ಭಾಳ ರೇರ್ ಆಗೈತಿ. ಹಂಗೆ ಜಾಬ್ ಅಪ್ಡೇಟ್ ಕೊಡ್ತಾ ಇರ್ತೇನೆ. ಸಿಗೋಣ ಮತ್ತು. ಇವಾಗಿನ ಉದ್ಯೋಗ ಮಾಹಿತಿ ನಿಮ್ಗೆ 100% ಹೋಗಿ ಮುಟ್ಟೈತೆ ಅಂತ ಅನ್ಕೊಂತೀನಿ. subscribe ಮಾಡೋದು ಮರಿಬೇಡ್ರಿ. ಮತ್ತು ಸಿಗುನು. ಬಡವ್ರ ಮಕ್ಕಳನ್ನು ಬೆಳೆಸ್ರಿ.